ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಬಾಲರಾಮರ ಪ್ರತಿಷ್ಠಾಪನಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಇಡೀ ಭಾರತಾದ್ಯಂತ, ವಿಶ್ವಾದ್ಯಂತ ಎಲ್ಲೆಲ್ಲಿ ರಾಮರ ದೇವಸ್ಥಾನಗಳಿದೆ ಆ ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷವಾದಂಥ ಕಾರ್ಯಕ್ರಮವನ್ನು ಆ ದಿನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಭಾರತದಲ್ಲಿರ್ತಕ್ಕಂಥ ಸಮಸ್ತ ದೇವಾಲಯಗಳಲ್ಲೂ ಕೂಡ ವಿಜೃಂಭಣೆಯಿಂದ ಆಚರಿಸಬೇಕು ಅಂಥೇಳಿ ಸರ್ವರೂ ತೀರ್ಮಾನ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ನಾವು ಕೂಡ ನೆಲಮಂಗಲದ ಸಮಸ್ತ ವರ್ತಕರು ಈ ಒಂದು ಸಂದರ್ಭದಲ್ಲಿ ಒಗ್ಗೂಡಿಕೊಂಡು ನಾವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ದಿನಸಿ ವರ್ತಕರ ಸಂಘ, ಫುಟ್ವೇರು, ಫ್ಯಾನ್ಸಿ ಸ್ಟೋರು, ಇನ್ನು ಹಲವಾರು ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರೂ ಈ ಸಂದರ್ಭದಲ್ಲಿ ನಮಗೆ ಸಹಕಾರವನ್ನು ಕೊಟ್ಟು ನೀವು ಮಾಡಿ ಇದೊಂದು ಕಾರ್ಯಕ್ರಮ ನಮ್ಮ ನೆಲಮಂಗಲದಲ್ಲಿ ನಡಿಬೇಕು ಅಂತ ಹೇಳಿ ಕೇಳಿಕೊಂಡಾಗ ನಾವೆಲ್ಲರೂ ಸರ್ವಾನುಮತದಿಂದ ಈ ಒಂದು ಕಾರ್ಯಕ್ರಮವನ್ನು ನೆಲಮಂಗಲದಲ್ಲಿ ಮಾರ್ಕೆಟ್ ಚೌಕದಲ್ಲಿರ್ತಕ್ಕಂಥ ಮಾರುತಿ ಹಾಗೂ ಗೀತಾ ಜ್ಯುವೆಲರಿ ಮಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ತಾತ್ಕಾಲಿಕವಾಗಿ ಶ್ರೀರಾಮರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಅದೇ ದಿನ ಬೆಳಿಗ್ಗೆ ಇಪ್ಪತ್ತೆರಡು ಸೋಮವಾರದಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸ್ವಹಸ್ತದಿಂದ ಅಭಿಷೇಕ ಮಾಡುವಂಥ ವ್ಯವಸ್ಥೆಯನ್ನು ಸರ್ವರಿಗೂ, ಸರ್ವ ನಾಗರಿಕರಿಗೂ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಜೊತೆಯಲ್ಲಿ ಮಧ್ಯಾಹ್ನ ಹನ್ನೆರಡುವರೆಗೆ ಮಹಾಮಂಗಳಾರತಿ ನಡೆಯುತ್ತೆ. ಮಹಾಮಂಗಳಾರತಿ ಆದ ನಂತರ ಪ್ರಸಾದ ವಿನಿಯೋಗ ಆಗುತ್ತೆ. ಪ್ರಸಾದ ವಿನಿಯೋಗ ಆದ ನಂತರ ಸಂಜೆ ಐದು ಗಂಟೆಗೆ ನಮ್ಮ ನಡಿಗೆ ರಾಮನಡಿಗೆ ಅನ್ನೋ ಒಂದು ಕಾರ್ಯಕ್ರಮವನ್ನು ಪಾದಯಾತ್ರೆ ಮಾಡುವುದರ ಮುಖಾಂತರ ಪೇಟೆ ಬೀದಿಯಿಂದ ಹಿಡಿದು ನೆಲಮಂಗಲ ಬಸ್ ಸ್ಟ್ಯಾಂಡು, ಈಗ ಸುತ್ತಮುತ್ತಲು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಶ್ರೀರಾಮ ಮೂರ್ತಿಯೊಂದಿಗೆ ಮೆರವಣಿಗೆಯನ್ನು ಹೊರಟು ಆ ಮೆರವಣಿಗೆಯಲ್ಲಿ ಶ್ರೀರಾಮ ಜಪ, ಶ್ರೀರಾಮ ಭಜನೆ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ನಮ್ಮ ಸಮಸ್ತ ವರ್ತಕರ ಸಂಘ ತೀರ್ಮಾನ ಮಾಡಿ ಇಪ್ಪತ್ತೆರಡನೇ ತಾರೀಕಿಗೆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದಕ್ಕೆ ಪಟಾಕಿ ಅಂಗಡಿಯವರು ಬಾಣ ಬಿರುಸು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಇನ್ನು ಹಲವಾರು ಸಂಘ ಸಂಸ್ಥೆಗಳು ನಮ್ಮಲ್ಲಿ ಭಾಗವಹಿಸಿ ನೀರು ಕೊಡೋರು ನೀರು ಕೊಡ್ತಾ ಇದ್ದಾರೆ, ವ್ಯವಸ್ಥೆ ಮಾಡೋರು ಚಿನ್ನ ಬೆಳ್ಳಿ ವರ್ತಕರು ಲೈಟಿಂಗ್ಸು, ಬಂಟಿಂಗ್ಸು ಅವನ್ನೆಲ್ಲ ನಾವು ಹಾಕ್ಸ್ಕೊಡ್ತಾ ಇದ್ದೀವಿ. ಎಲ್ಲ ಸೇರಿ ಒಟ್ಟಾಗಿ ವಿಜೃಂಭಣೆಯಿಂದ ನಡೆಸಬೇಕು ಅಂಥೇಳಿ ತೀರ್ಮಾನ ತೊಗೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ನಿರಂತರವಾದಂಥ ಪ್ರಸಾದ ವಿನಿಯೋಗ ಮಧ್ಯಾಹ್ನ ಹನ್ನೆರಡುವರೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ನಿರಂತರ, ಆಮೇಲೆ ಸಂಜೆ ಆರು ಗಂಟೆಯಿಂದ ಎಂಟೂವರೆ, ಒಂಬತ್ತು, ಒಂಬತ್ತುವರೆವರೆಗೂ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ರಿಗೂ ಕೂಡ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸರ್, ಡಿ ಜೆ ಬಳಸೋದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳಿದ್ದಾರೆ. ನಾದಸ್ವರದೊಂದಿಗೆ ಹೋಗ್ತಾ ಇದ್ದೀವಿ. ಒಂದು ಸಾಂಸ್ಕೃತಿಕ ಮನೋಭಾವ, ಇದರಲ್ಲಿ ಡಿ ಜೆ ಹಾಕ್ಕೊಂಡು ಡ್ಯಾನ್ಸ್ ಆಡುವಂಥ ವ್ಯವಸ್ಥೆ ಇಲ್ಲ. ಒನ್ಲಿ ರಾಮ ಭಜನ್ಸ್, ರಾಮ ಶ್ಲೋಕ ಈ ವ್ಯವಸ್ಥೆ ಇರೋದ್ರಿಂದ ನಾದಸ್ವರದ ಮುಖಾಂತರ ಮೆರವಣಿಗೆಯನ್ನು ಮಾಡ್ತಾರೆ. ಸುಮಾರು ಐನೂರರಿಂದ ಸಾವಿರ ಜನ ಸೇರುವಂಥ ವ್ಯವಸ್ಥೆ ಇದೆ. ಸರ್, ವೇಣುಗೋಪಾಲ್ ಅಂತೇಳಿ ಚಿನ್ನ ಬೆಳ್ಳಿ ವರ್ತಕರ ಸಂಘದ ಅಧ್ಯಕ್ಷರು.
ಜೈ ಶ್ರೀರಾಮ್. ಈ ಅದೇ ಅಯೋಧ್ಯೆಯಲ್ಲಿ ಏನು ಶ್ರೀರಾಮ ರಾಮನ ಪ್ರತಿಷ್ಠಾಪ್ ಬಾಲರಾಮನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀವಿ, ಅದೇ ಅಂಗವಾಗಿ ನಮ್ಮ ನೆಲಮಂಗಲ ವರ್ತಕರ ಸಂಘದಿಂದ ಸಮಸ್ತ ವರ್ತಕರಿಂದ ಏನೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಸಮಸ್ತ ವರ್ ಜನ ಜನರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಪ್ರತಿಯೊಬ್ಬರಿಗೂ ಪ್ರಸಾದ ವಿನಿಯೋಗ ಹಾಗೂ ಅಭಿಷೇಕದ ಕಾಲಾವಕಾಶ ಎಲ್ಲ ಇರುತ್ತೆ. ದಯಮಾಡಿ ಈ ಸದುಪಯೋಗವನ್ನು ಉಪಯೋಗಿಸಿಕೊಳ್ಳಬೇಕಾಗಿ ವಿನಂತಿ. ಜೈ ಶ್ರೀರಾಮ್.